ನಮಸ್ಕಾರ ರೀ, Kiran Kannada Blogs YouTube channel ಸ್ವಾಗತ ಸುಸ್ವಾಗತ. ಕಡಿಕು ಹದಿನೆಂಟು ವರ್ಷದ ಸತತ ಪ್ರಯತ್ನದಿಂದ ಇವತ್ತು ಹದಿನೆಂಟು ವರ್ಷಿಗೆ ನಮ್ಮ ಆರ್ ಸಿ ಬಿ ಟೀಮ ಕಪ್ ಗೆದ್ದತ್ರಿ. ಇಲ್ಲಿ ಒಂದು ಮತ್ತೊಂದು ವಿಷಯ ಹೇಳಾಕೇನಪ್ಪಾ ಅಂದ್ರೆ, ಇಲ್ಲಿವರೆಗೂ ನಮ್ಮ ಆರ್ ಸಿ ಬಿ ಟೀಮನ್ನ ಕಪ್ ಗೆದ್ದಿಲ್ಲ, ಕಪ್ ಗೆದ್ದಿಲ್ಲ ಅಥವಾ ಲಾಲಿಪಾಪ್ ಅನ್ನೋ ರೀತಿಯಿಂದ ಟ್ರೀಟ್ ಏನ್ ಮಾಡ್ತಿದ್ರು ಅಂದ್ರೆ ಏನ್ ನೋಡ್ತಿದ್ರಲ್ಲ ಅವರು, ಇನ್ ಏನಂತ ಹೇಳಿ ನಮ್ಮ ನಮ್ಮ ಮ್ಯಾಗ ಇನ್ನ ಕಪ್ಪ ಗೆದ್ದಿಲ್ಲ, ಕಪ್ಪ ಗೆದ್ದಿಲ್ಲ ಅಂತಿದ್ರು. ಇನ್ನೇನ್ ಕಪ್ ಗೆದ್ದಿವಿ ನಾವು. ಆದ್ರ ಅವ್ರು ಇನ್ನು ಮ್ಯಾಗ ಏನಂತ ಹೇಳಿ ಅಸಹ್ಯ ಮಾಡ್ತಾರ ನಮ್ಮನ್ನ, ಅಥವಾ ಏನಂತ ಹೇಳಿ ಅವಮಾನ ಮಾಡ್ತಾರೋ, ಭಾಳ ಏನಂತ ಅನ್ಬೋದು ನಮಗೆ. ಕಪ್ ಏನ್ ನೋಡ್ರಿ, ನಾವು ಗೆದ್ಬಿಟ್ಟು ಹದಿನೆಂಟು ವರ್ಷಗಳಾದ ಬಳಿಕ ಒಂದು ಸತತ ಭಾಳ ವರ್ಷ ಆತ್ರಿ, ಅವಾಗ ಗೆಲ್ಲಬೇಕಾಗಿತ್ತು. ಆದ್ರೆ ಕೆಲವು ಫೈನಲ್ದಾಗ ಬಂದು ಕೆಲವು ಮಾಡೋ ತಪ್ಪುಗಳಿಂದ ನಾವು ಸೋತ್ಕೋ ಸೋಲ್ಕೋತ್ ಬಂದಿದ್ವಿ. ಆದ್ರೆ ಈ ಸಲ ಹಂಗಾಗ್ಲಿಲ್ಲ. ಮತ್ತು ಏನೇನೋ ಲೆಕ್ಕ ಹಾಕೋತ್ ಕೂತಿದ್ರಿ. ವಿರಾಟ್ ಕೊಹ್ಲಿ ಜೆರ್ಸಿ ನಂಬರು ಹದಿನೆಂಟು, ಅವತ್ತು ಡೇಟ್ ಎಲ್ಲ ಸೇರಿಸಿ ಆಗೋದು ಹದಿನೆಂಟು ನಂಬರ್ ಅಂತ ಹೇಳಿ ಆಗವ ನಮ್ಗೆ ಹೇಳಿದ್ರಿ. ಅಂದ್ರೆ ಒಟ್ನ್ಯಾಗ ನಮ್ಮ ಈ ಸಲ ಕಪ್ ಗೆಲ್ತತಿ ಅಂತ ಎಲ್ಲರಿಗೂ ಗೊತ್ತಿತ್ತು. ಒಟ್ನ್ಯಾಗ ನಿನ್ನೆ ರಾತ್ರಿ ಕಪ್ ಗೆತ್ರಿ. ಕಪ್ ಗೆದ್ದ ಬಳಿಕ ನಮ್ಮ ಕರ್ನಾಟಕದಾಗ ಎಲ್ಲ ಕಡೆ ಖುಷಿ ಇತ್ತು. ಹಂಗ ಕೆಲವು ಜಾಗದಾಗ ಅಟ ಇದ್ದಿದ್ದಿಲ್ಲ, ಕರ್ನಾಟಕದೊಳಗೂ ಕೆಲವು ಜನ ಇದ್ರಿ. ಅಂದ್ರೆ ಆದ ಆ ಒಂದು ಖುಷಿಯನ್ನ ನೋಡ್ಲಕ್ಕಾಗಲ್ದ ಹೋಗಿ ಆರಾಮ್ ಮಕ್ಕೊಂಡ್ ಬಿಟ್ಟಿದ್ರು ಅವ್ರ ಮನ್ಯಾಗ. ಅವ್ರ ಮಕ್ಕೋಲಿ, ಅವ್ರನ್ನೇನು ನಾವು ಎಬ್ಸುದ್ ಬೇಡ. ಅವ್ ಹಂಗ ಅವ್ರ ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ ಅವ್ರ ಮಕ್ಕಳವ್ರ. ಅಂದ್ರೆ ಅಂದ್ರೆ ನಮ್ಮ ಆರ್ ಸಿ ಬಿ ಟೀಮ್ ಗೆದ್ದೈತಿ ಅಂದ್ರೆ ಅವ್ರಿಗೆ ನೋಡಾಕ ಆಗುದಿಲ್ರಿ. ಹಂಗಿತ್ತವ್ರೆ, ನೀವೇನ್ ಟೀಮ್ ಗೆಲ್ತೀರಿ ಅಂತ ಹಿಂಗ್ ಶುರು ಮಾಡ್ತಿದ್ರು. ಮಾಡ್ಲಿ ಒಟ್ನ್ಯಾಗ ಅಂದ್ರೆ ನೋಡ್ರಿ, ಇಲ್ಲಿ ತನ ನಾವ್ ಏನ್ರ ಹೇಳ್ರಿ ಅಂದ್ರ ಅವ್ರ ಹಂಗಾತು ಹಿಂಗಾತು ಅಂತ ಏನಾರ ಒಂದ್ ಮಾತಾಡ್ತಿದ್ರು. ಆದ್ರೆ ಇನ್ ಮ್ಯಾಗ ನಾವು ನೀವು ಕಪ್ಪ ಗೆದ್ದಿಲ್ಲ ಅನ್ನೋ ಅಸಹ್ಯ ಒಂದ್ ಮಾಡ್ತಿದ್ರಲ್ಲ, ಆ ಅಸಹ್ಯನ ಆ ಅವಮಾನವನ್ನ ಇನ್ ಏನಂತ ಹೇಳಿ ಮಾಡೋರು ಅವ್ರು ಅನ್ನೋದೊಂದು ಸಣ್ಣ ಪ್ರಶ್ನೆ ರೀ. ನಾವು ಕಪ್ ಗೆದ್ದೀವ್ರಿ, ಇನ್ ಮ್ಯಾಗ ಅವ್ರು ಏನತ್ರಿ ಅವ್ರಿಗೆ ಒಂದು ವಿಷಯ ಇರಬೇಕಲ್ಲ ನಮ್ಮ ಮ್ಯಾಗ ಏನ್ರಿ ಒಂದು ಅವಮಾನ ರೀತಿ ಅನ್ನಕ ಏನೂ ಇಲ್ಲ. ಏನ್ ಮಾಡ್ತಾರೇನ? ನಿನ್ನೆ ಮ್ಯಾಚ್ ರೀ, ಫಸ್ಟ್ ಟಾಸ್ ಆಗಿದ್ದು ಯಾರ್ದಪ್ಪ ಅಂದ್ರೆ ಪಂಜಾಬ್ದವ್ರದ್ದು. ಪಂಜಾಬ್ದವರು ಮೊದಲ ನಾವು ಫೀಲ್ಡಿಂಗ್ ಮಾಡ್ತೀವಿ ಅಂತ ಹೇಳ್ರು. ಫೀಲ್ಡಿಂಗ್ ಮಾಡಕ್ ಬಂದ್ರಿ. ನಮ್ಮ ಕೊಹ್ಲಿ ಸಾಲ್ಟ ಇಬ್ರು ಕೂಡ ಓಪನಿಂಗ್ ಮಾಡಕ್ ಬಂದ್ರು. ಆದ್ರೂ ಚಲೋ ಒಂದು ಪವರ್ ಪ್ಲೇದಾಗ ಹೊಂಟಿತ್ರಿ. ಆದ್ರೆ ಫಿಲಿಪ್ ಸಾಲ್ಟ್ ಅವ್ರು ಔಟ್ ಆದ್ರು. ಔಟ್ ಆದ ಬಳಿಕ ಆಮೇಲೆ ಹಂಗ ಮುಂದೆ ನೆಕ್ಸ್ಟ್ ಬ್ಯಾಟ್ಸ್ಮನ್ ಬಂದು ಆಡಾಕತ್ರು, ಹೊಡ್ಯಾಕತ್ತಿದ್ರು, ಔಟ್ ಆಗೋದು ಹಿಂಗ ಸರಿ ಸಾಗಿ ನಡ್ಕೋತ ಹೊಂಟಿತ್ರಿ ಇದು. ಹಂಗ ಇನ್ನು ಕೊಹ್ಲಿ ಅವ್ರು ಒಂದ್ ಕಡೆ ನಿಂತಾರು, ಇನ್ನ ಅವ್ರು ಹಾಫ್ ಸೆಂಚುರಿ ಆಕೈತಿ ಅನ್ಕೋತ್ ಕೂತಾಗನ ಕೊಹ್ಲಿ ಅವರು ಕೂಡ ನಲವತ್ತೆರಡು ರನ್ನಿಗೆ ಔಟ್ ಆಗಿ ಹೋದ್ರು. ಕೊಹ್ಲಿ ಅವ್ರು ಔಟ್ ಆಗಿ ಹೋದ ಬಳಿಕ ಒಂದು ಫ್ಯಾನ್ಸ್ ಏನಿತ್ತಪ್ಪ ಅಂದ್ರೆ ಐವತ್ತು ರನ್ಗಳನ್ನ ನೋಡ್ಬೇಕು ಅನ್ನೋದಿತ್ರಿ. ಆದ್ರ ಔಟ್ ಆಗಿ ಹೋಗ್ಬಿಟ್ರು ಕೊಹ್ಲಿ ಅವರು. ಇನ್ ಮ್ಯಾಗ ಮುಂದೆ ಹಂಗ ಹೋಗಿ ಆಡ್ಕೋತ ರನ್ ಎಟ್ಟಾದವಪ್ಪ ಅಂದ್ರೆ ಕೆಲವು ರಜತ್ ಪಾಟೀದಾರು ಚಲೋ ಒಂದು ಶಾಟ್ಗಳನ್ನ ಆಡ್ರಿ. ಅದ್ರೊಳಗೆ ಜಿತೇಶ್ ಶರ್ಮಾನು ಕೂಡ ಒಂದ್ ಚಲೋ ಆಡ್ರು. ಆಡ್ರಿಂದ ಟೋಟಲ್ ಆಗಿ ನಮ್ಮ ಸ್ಕೋರ್ ಎಟ್ಟಾತಪ್ಪ ಅಂದ್ರೆ ಒಂದ್ ನೂರ ತೊಂಬತ್ತು ರನ್ ಆತ್ರಿ. ಒಂದ್ ಎರಡ್ ನೂರು ರನ್ ಅನ್ನ ಒಂದ್ ಹಿಡಿದಿದ್ರು, ಆದ್ರೂ ಕೂಡ ಅದಾಗಲ್ದ ಕಡಿಕ್ ನೂರ ತೊಂಬತ್ತು ರನ್ಗೆ ನಮ್ಮ ಬೆಂಗಳೂರದವ್ರು ಮಾಡ್ರಿ ನೂರ ತೊಂಬತ್ತು ರನ್. ಅವ್ರಿಗೆ ತೆಗ್ಯಾಕ ಎಟ್ ಬೇಕಾಗಿತ್ತು? ನೂರ ತೊಂಬತ್ತೊಂದು ತೆಗ್ಯಾಕ ಬೇಕಾಗಿತ್ತು. ಆ ಕಡೆ ಅವ್ರು ಬಂದ್ರ ನೋಡ್ರಿ ಓಪನರ್. ಓಪನರ್ ಬಂದ್ ಬಳಕ ಆಡಾಕತ್ರಿ. ಆಡಾಕತ್ರ ಆ ಒಂದ್ ಏನ್ ಮ್ಯಾಚ್ ಇತ್ರಲ್ಲ, ಅವ ಆ ಒಂದು ಅವ್ರ ಓಪನರ್ ಆಡುವಾಗ ಇನ್ನೇನ್ ನಮ್ಮ ಕಡೆ ಮ್ಯಾಚ್ ಇಲ್ಲ, ಬರೋದಿಲ್ಲ, ಗೆಲ್ಲುದಿಲ್ಲ ಅನ್ನೋ ಲೆಕ್ಕಲೇನ ಆಡಾಕತ್ತಿದ್ರು. ಅಂದ್ರೆ ನಮಗ್ ಗೊತ್ತಿತ್ರಿ ಇನ್ನು.
ಅವರು ಆ ರೀತಿಯಾಗಿ ಆಡಕತ್ತಿದ್ರು. ಅದ್ರೊಳಗೆ ಒಂದು ನಮ್ಮ ಒಂದು ಕ್ಯಾಚ್ ಐತ್ರಿ, ಅದ ಒಂದು ಸಿ ಪವರ್ ಪ್ಲೇದಾಗ ಒಂದು ಕ್ಯಾಚ್ ಆದ ಬಳಿಕ ಶೆಪರ್ಡ್ ಅವರು ಬೌಂಡ್ರಿ ಲೈನ್ದಾಗ ಕ್ಯಾಚ್ ಬಿಟ್ರು. ಇನ್ ಮ್ಯಾಗ ಮತ್ತೆ ಮ್ಯಾಚ್ ಟೀಮ್ ಇನ್ನು ಇನ್ನೇನು ಮತ್ತೆ ಮುಂದಿನ ಸಲ ನಾನು ಅನ್ಕೋತ ಕೂತಾಗ ಹಂಗೆ ವಿಕೆಟ್ಗಳು ಬೀಳ್ಕೋತ ಹೋದ್ರು. ಎಲ್ಲಿ ನಾವು ಮ್ಯಾಚ್ ಗೆದ್ದೀವಿ ಅನ್ಕೊಂಡಿವಪ್ಪ ಅಂದ್ರೆ ಶ್ರೇಯಸ್ ಅಯ್ಯರ್ ಅವರು ಕೇವಲ ಎರಡನೇ ರನ್ನಿಗೆ ಔಟ್ ಆಗಿ ಹೋದ್ರಲ್ಲ, ಅಲ್ಲಿಗೆ ನಾವು ಮ್ಯಾಚ್ ಗೆದ್ದೀವಿ ಅಂತ ನಮ್ಗೆ ತಿಳಿತು. ಶ್ರೇಯಸ್ ಅಯ್ಯರ್ ಅವರು ಎರಡನೇ ಎರಡನೇ ರನ್ನಿಗೆ ಔಟ್ ಆಗಿ ಹೋದ್ರು. ಅಲ್ಲಿಗೆ ಒಂದು ಸ್ವಲ್ಪ ಇನ್ನು ಮ್ಯಾಗ ನಾವು ಆರ್ ಸಿ ಬಿ ಮ್ಯಾಚ್ ಗೆಲ್ಬಹುದು ಅನ್ಕೊಂಡ್ ಕೂತಾಗ ಮತ್ತೆ ಅಲ್ಲೇ ಇದ್ರು ನೋಡ್ರಿ ಜಾಸ್ ಇಂಗ್ಲೀಷ್ ಇದ್ರು, ಅವರು ಚು ಚಲೋ ಆಡಕ್ ಹತ್ತಿದ್ರು. ಇನ್ನು ಅವರಿಂದ ಗೆಲ್ಲಬಹುದು ಅನ್ನೋದ್ರೊಳಗಾಗಿ ಅವರು ಕೂಡ ಔಟ್ ಆಗಿ ಹೋದ್ರಿ. ಲಾಸ್ಟ್ ಹಂಗ ಸ್ವಲ್ಪ ರನ್ಗಳು ಕಡಿಮೆ ಇದ್ದು ರೀ, ಹಂಗ ರನ್ ಹೆಚ್ಚಿದ್ದು ಬಾಲ್ಗಳು ಕಡಿಮೆ ಇದ್ದು ಹಂಗ ಹೊಂಟಿತ್ರ ಮ್ಯಾಚ್. ಅವಾಗ ಮುಂದೆ ಬಂದವ್ರು ಯಾರಪ್ಪ ಅಂದ್ರೆ ಸ್ಟೋನಿಸ್ ಅಂತ ಬಂದ್ ಸ್ಟೋನಿಸ್ ಅಂತ ಬಂದ್ರ ನೋಡ್ರಿ, ಮಾರ್ಕಸ್ ಸ್ಟೋನಿಸ್ ಅಂತ ಲಾಸ್ಟಕ್ಕೆ ಒಂದು ಬಂದಿದ್ರು. ಬಂದ್ ಬಂದ ಬಳಿಕ ಸಿಕ್ಸ್ ಹೊಡೆದ್ರು ಒಂದು ಬಾರ. ಸಿಕ್ಸ್ ಹೊಡೆದ ಬಳಿಕ ಅಲ್ಲಿ ಏನಾತಪ್ಪ ಅಂದ್ರೆ ಇನ್ನು ಇವ್ರು ಅವು ಎಲ್ರಿ ಸ್ಟೋನಿಸ್ ನಿಂತಿದಂದ್ರೂ ಮ್ಯಾಚ್ ಗೆಲ್ಸ್ಕೊಂಡು ಹೋಗೋ ಲೆಕ್ಕ ಇತ್ರಿ ಅದು. ಆದ್ರೆ ಅದ್ರದ್ದು ಎರಡನೇ ಬಾಲನ ಅಲ್ಲೇ ಕ್ಯಾಚ್ ಔಟ್ ಆದ್ರಲ್ಲ, ಅಲ್ಲಿಗೆ ಮಾತ ಪೂರ್ತಿಯಾಗಿ ಮ್ಯಾಚ್ ನಮ್ಮ ಕಡೆ ಬತ್ತು. ಇನ್ನು ಬ್ಯಾಟ್ಸ್ಮನ್ ಆಗಿ ಉಳಿದಾರ ಒಬ್ಬರೇ ಕ್ರೀಸ್ ಮ್ಯಾಗ. ಈ ಕಡೆ ಬಾಲರ್ಸ್ ಇದ್ರು, ಅವರು ಸಿಂಗಲ್ ರನ್ ತೆಗಿತಿದ್ದಿಲ್ಲ, ಆ ಕಡೆ ಬ್ಯಾಟ್ಸ್ಮನ್ ಅವ ಆಡ್ತಿದ್ದ. ಹಿಂಗ ಆಡ್ಕೋತ ಆಡ್ಕೋತ ನಮ್ಮ ಸ್ಕೋರ್ ಲಾಸ್ಟ್ ಓವರ್ದಾಗ ಬರೋಬ್ಬರಿ ಮೂವತ್ತು ರನ್ ಬೇಕಾದ್ರು. ಮೂವತ್ತು ರನ್ ಬೇಕಾದಾಗ ಆರು ಬಾಲ್ನ್ಯಾಗ ಮೂವತ್ತು ರನ್ ತೆಗಿಬೇಕು ಅಂದ್ರೆ ಐದು ಸಿಕ್ಸ್ ಹೊಡೆದಿರಂದ್ರೆ ನಮ್ಮ ಮ್ಯಾಚ್ ಗೆಲ್ಬೋದಾಗಿತ್ತು. ಬಾಲ್ ಒಗದ ಆ ಒಂದು ರನ್ ಸಿಕ್ಸ್ ಹೋಲಿಲ್ಲ, ಆಮೇಲೆ ಒಂದು ಒಗದ ಅದು ಸಿಕ್ಸ್ ಹೋಗ್ಲಿಲ್ಲ. ಇನ್ನು ನಾಲ್ಕೇನು ಬಾಲ್ ಇದ್ರಲ್ಲ ಅತ್ರನ್ನೆಲ್ಲ ಒಗದ್ ನೋಡ್ರಿ. ಲಾಸ್ಟಿಗೆ ಯಾರಿಗೆ ಕನ್ಫ್ಯೂಷನ್ ಇರ್ಬೇಕು, ಕೇವಲ ಆರು ರನ್ನಿಂದ ಪಂಜಾಬ್ದವ್ರು ಸೋತಾರು. ಅಂದ್ರೆ ಆರು ರನ್ ತೆಗ್ದಿತ್ತಂದ್ರೆ ಇನ್ನೊಂದು ಸಿಕ್ಸ್ ಎಲ್ಲರಿ ಹೊಡೆದಿದ್ದಪ್ಪ ಅಂದ್ರೆ ಲಾಸ್ಟ್ ಓವರ್ದಾಗ ಆ ಮ್ಯಾಚ್ ಗೆಲ್ಬೋದಾಗಿತ್ತು. ಯಾಕಂದ್ರೆ ಆ ಆ ಒಂದು ಆ ರನ್ ಯಾರು ತಲೆನೇ ಕೆಡಿಸ್ಕೊಂಡಿದ್ದಿಲ್ಲ. ಆಟಲ್ಲಿ ಕ್ಯಾಲ್ಕುಲೇಟ್ ಏನು ಮಾಡಿದ್ರಪ್ಪ ಅಂದ್ರೆ ಹಾಂ ಒಟ್ಟು ಆರು ಬಾಲ್ನ್ಯಾಗ ಮೂವತ್ತು ರನ್ ಕ್ಯಾಲ್ಕುಲೇಟ್ ಮಾಡಿದ್ರು. ಮೂವತ್ತು ರನ್ ಅಂದ್ರೆ ಐದು ಸಿಕ್ಸ್ಗಳನ್ನ ಕನಿಷ್ಠ ಹೊಡಿಬೇಕಾಗಿತ್ತು. ಅಂದ್ರೆ ಅವಾಗ ಪಂಜಾಬ್ದವ್ರು ಗೆಲ್ತಿದ್ರು ಅಂತ ಕ್ಯಾಲ್ಕುಲೇಟ್ ಮಾಡಿದ್ರು. ಅವಾಗ ಏನು ಇನ್ನಿ ಗೆಲ್ತತಿ ಅಂತ ಫಿಕ್ಸ್ ಆತ್ ನೋಡ್ರಿ. ಕೊಹ್ಲಿ ಅವರ ಒಂದು ಕಣ್ಣೀರು ನೋಡ್ಬೇಕು. ಯಾಕಪ್ಪ ಅಂದ್ರೆ ಹದಿನೆಂಟು ವರ್ಷಗಳ ಕಾಲ ಇದೇ ಒಂದು ಟೀಮ್ ಗೆದ್ದ ಆಟವನ್ನ ಆಡಿದ್ರು ಅವರು. ಅದ್ರ ಸಲುವಾಗಿ ಇನ್ನು ಆ ಕೊಹ್ಲಿ ಅವ್ರ ಕಣ್ಣೀರಾಗಿರ್ಬೋದು, ಸಾಕಷ್ಟು ಫ್ಯಾನ್ಸ್ಗಳ ಎಮೋಷನ್ ಈ ಒಂದು ಜಾಗದಾಗ ಇತ್ತು ರೀ. ಹಂಗೆ ಒಟ್ಟಿನಾಗ ಟೋಟಲ್ ಆಗಿ ನಿನ್ನೆ ಕಪ್ ಗೆದ್ದರು. ಗೆದ್ದ ನಮ್ಮ ರಜತ್ ಪಾಟೀದಾರ್ ಕ್ಯಾಪ್ಟನ್ಸಿ ಒಳಗನ ಆ ಒಂದು ಕಪ್ ಗೆದ್ದಾರು. ಇರಲಿ, ಎಷ್ಟೋ ಜನ ಅಂದ್ರೆ ರಜತ್ ಪಟ್ಟಿದಾರ್ಕಿಂತನೂ ಹೆಚ್ಚಿಗೆ ಎಷ್ಟು ಜನ ಇದ್ರಲ್ಲ ಅಂದ್ರೆ ಲೆಜೆಂಡ್ ಲೆಜೆಂಡ್ಗಳು ಈ ಒಂದು ಟೀಮ್ಗೆ ಕ್ಯಾಪ್ಟನ್ ಆಗಿ ಹೋಗ್ಯಾರ. ಫೈನಲ್ ತನಕ ಹೋಗ್ಯಾರು, ಪ್ಲೇ ಆಫ್ ಹೋಗ್ಯಾರು, ಆದ್ರೆ ಕಪ್ ಒಂದು ಗೆದ್ದಿದ್ದಿಲ್ಲ. ಈಗ ಗೆದ್ದಾರ್ರಿ, ಖುಷಿ ವಿಚಾರ, ಖುಷಿ ಆಕತಿ. ಹಂಗೆ ಇನ್ ಮ್ಯಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಆ ಒಂದು ಏನು ಟೀಮ್ಗೆ ಅಂದ್ರೆ ಬೆಂಗಳೂರು ಟೀಮನ್ನ ಅವಮಾನ ಮಾಡ್ಕೋತಿ ಅಂತ ಹೇಳ್ತಿರಲ್ಲ, ಕಪ್ ಗೆದ್ದಿಲ್ಲ ಕಪ್ ಗೆದ್ದಿಲ್ಲ ಅಂತ ಹೇಳಿ ಈಗ ಗೆದ್ದೈತ್ರಿ. ಇನ್ನು ಏನಂತ ಹೇಳಿ ನೀವು ಅವಮಾನ ಮಾಡೋರು?
ಕಪ್ ಕಪ್ ಗೆದ್ದೀವ್ರಿ. ಆತ್ರಿ. ಇವತ್ತಿಲ್ದ ನಮ್ಮ ಕಡೆಗೂ ಒಂದು ಮಾತು ಏನಪ್ಪ ಅಂದ್ರೆ, ಇವತ್ತಿಲ್ದನು ಮುಂದರೆ ಒಮ್ಮೆ ಗೆಲ್ತಿದ್ವಿ ನಾವು ಕಪ್. ಆದ್ರೆ ನಿಮ್ಮ ನೀವು ಹಚ್ಕೊಂಡಿದ್ದಂಥ ಒಂದು ಕಳಂಕವನ್ನು ಅದನ್ನ ತೆಗೆದು ತೆಗಿಯಕ್ಕೆ ಬರೋದಿಲ್ಲ ರೀ. ಅದು ಮುಂದೆ ಹೋಗಿ ಹೋಗಂಗೂ ಇಲ್ಲ. ಅದು ಕಂಟಿನ್ಯೂ ನಿಮ್ಮ ಟೀಮ್ ಜೋಡನ ಇರುವುದು ಅದು. ಹಂಗೆ ಮಾಡಿ ಈ ಸಲನೇ ನಮ್ಮ ಕಪ್ ಗೆದ್ದತ್ರಿ, ಗೆದ್ದತಿ, ಖುಷಿಯಾಗೈತಿ, ಎಲ್ಲರೂ ಖುಷಿ ವಿಚಾರ. ಇನ್ನು ಮತ್ತೆ ಮುಂದಿನ ಸಲ ಬರ್ತೈತ್ರಿ. ಮತ್ತು ಇದು I P L ಅದು ನೋಡ್ರಿ, I P L ಆದ ಬಳಿಕ ಮುಗೀತ್ರಿ. ಎಲ್ಲರೂ ಆ ಒಂದು ರಾಜ್ಯ ಈ ಒಂದು ರಾಜ್ಯ ಅನ್ಕೋ ಅನ್ನೋದಕ್ಕಿಂತ ಇನ್ನು ಮ್ಯಾಗ ಮತ್ತೆ ನಾವು ಇಂಡಿಯಾ ಕಡೆ ಬರೋಣ್ರಿ. ಅಂದ್ರೆ ಎಲ್ಲರೂ ನಾವು ಭಾರತದವ್ರೆ, ಭಾರತದವ್ರು ಏನು ತಪ್ಪಲ್ಲ, ನಾವು ಪೂರ್ತಿಯಾಗಿ ಎಲ್ಲರೂ ಕೂಡ ಭಾರತದವ್ರೆ. ಅದಕ್ಕೆ ನಾವು ಭಾರತವನ್ನು ತಲೆಯಾಗ ಇಟ್ಕೊಂಡ ಇದು ಏನ್ರಿ I P L ಒಂದು ವರ್ಷ ಇರ್ತೈತಿ, ಮತ್ತೆ ಮುಂದೆ ಎಲ್ಲರೂ ನಾವು ಕೂಡ ಇರ್ಬೇಕು. ಮತ್ತೆ I P L ಬಂದಾಗ ಮತ್ತೆ ರಾಜ್ಯ ರಾಜ್ಯ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.